ಇವತ್ತು ನಾನು ನಿಮಗೆ ಕಾಕಿನಾಡ ಕಾಜಾ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಲೇಬೇಕು. ಆಂಧ್ರ ಸ್ಪೆಷಲ್ ಸ್ವೀಟ್ ಇದು. ಮೇಲ್ನೋಡೋಕ್ಕೆ ಡ್ರೈ ಆಗಿ ಒಳಗಡೆನೂ ಜ್ಯೂಸಿಯಾಗಿರುತ್ತೆ. ಮಾಡೋದು ತುಂಬ ಈಸಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ ಮೈದಾ ಹಿಟ್ಟು, ಒಂದು ಸ್ಪೂನ್ ಚಿರೋಟಿ ರವೆ, ಒಂದು ಚಿಟಿಕೆ ಉಪ್ಪು, half tea spoon baking powder, ಸ್ವಲ್ಪ ಅಡುಗೆ ಸೋಡಾ. ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾಲ್ಕರಿಂದ ಐದು ಸ್ಪೂನು ತುಪ್ಪ ಅಥವಾ ಎಣ್ಣೆ. ನಾನಿಲ್ಲಿ ತುಪ್ಪ ಬಳಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಆದರೆ ಕಮ್ಮಿ ಹಾಕಬಾರ್ದು. ಮೂರು ಸ್ಪೂನ್ ಮೊಸರು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಬೇಕು. ಪೂರಿ ಹಿಟ್ಟು ಅದಕ್ಕೆ ಹಿಟ್ಟು ನಾವು ಕಲಿಸ್ಕೊಬೇಕು. ನಾನು ಮಾಡೋ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಹಿಟ್ಟು ಕೈಗಂಟ್ದಿರ ಇರಲಿ ಅಂತ ಇದನ್ನು ಎರಡರಿಂದ ಮೂರು ಅವರು ನೆನೆಯಕ್ಕೆ ಬಿಡಬೇಕು. ಪ್ಲೇಟ್ ಮುಚ್ಚಿಟ್ಬಿಡೋಣ. ಪಾಕಕ್ಕೆ ಒಂದು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ಪು ನೀರು. ಜಾಮೂನ್ಗೆ ನಾವು ಯಾವ ಹದದಲ್ಲಿ ಪಾಕ ಮಾಡ್ಕೊತೀವೋ ಅದೇ ಅದಕ್ಕೆ ಪಾಕ ಮಾಡ್ಕೊಬೇಕು. ಹಾಫ್ ಟೀ ಸ್ಪೂನ್ ಏಲಕ್ಕಿ ಪುಡಿ. ಪಾಕ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡೋಣ. ಮೂರವರ್ ಆಗಿದೆ. ಹಿಟ್ಟನ್ನ ಒಂದು ಹತ್ತು ನಿಮಿಷನಾದರೂ ಕೈಯಲ್ಲಿ ಚೆನ್ನಾಗಿ ನಾದ್ಕೊಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತೊಗೊಂಡು ಕೈಯಿಂದ ಈ ಥರ ರೋಲ್ ಮಾಡ್ಕೊಬೇಕು. ಹಿಟ್ಟು ನೀವೆಷ್ಟು ನಾದ್ತೀರೋ ಅಷ್ಟು ಸಾಫ್ಟಾಗಿ ಬರುತ್ತೆ ಕಾಜಾ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಚಿಕ್ಕದಾಗಿ ಕಟ್ ಮಾಡಿರೋ ಹಿಟ್ಟನ್ನ ಲೈಟಾಗಿ ಕೈಯಲ್ಲಿ ಪ್ರೆಸ್ ಮಾಡ್ಕೊಬೇಕು. ಅದು ಮಂದಕ್ಕಿರಬೇಕು, ನೋಡ್ಕೊಳ್ಳಿ. ಲಟ್ಟಣಿಗೆಯಲ್ಲಿ ಕೂಡ ಒಂದು ಸ್ವಲ್ಪ ಲೈಟಾಗಿ ಲಟ್ಟಿಸ್ಕೊಳ್ಳಿ. ಇಷ್ಟು ಮಂದಕ್ಕಿರಬೇಕು. ಒಂದು ಬಾಣಲಿಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಹೈ ಫ್ಲೇಮಲ್ಲಿ ನಾವು ಕಾಜನ್ನು ಬೇಯಿಸ್ಕೊಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ತೆಗೆದುಬಿಡೋಣ. ಎಣ್ಣೆ ತಣ್ಣಗಾಗ್ಬಿಟ್ಟು ಎರಡನೇ ಸರಿ ಮತ್ತೆ ಬೇಯಿಸ್ಕೊಬೇಕಾಗತ್ತೆ. ಇವಾಗ ಲೋ ಫ್ಲೇಮ್ ಇಟ್ಕೊಂಡು ಒಳಗಡೆ ಹಿಟ್ಟು ಚೆನ್ನಾಗಿ ಬೇಯೋ ತನಕ ನಾವು ಬೇಯಿಸ್ಕೊಬೇಕು. ನೋಡಿ, ಈ ಥರ ಒಳ್ಳೆ ಕಲರ್ ಬಂದ ಮೇಲೆ ಒಳಗಡೆ ಹಿಟ್ಟು ಬೆಂದ ಮೇಲೆ ತೆಗೆದುಬಿಡೋಣ. ಕರೆದಿರೋ ಅಂಥ ಕಾಜನ ಬಿಸಿ ಪಾಕದಲ್ಲಿ ಹಾಕಬೇಕು. ಎರಡು ನಿಮಿಷ ಅಷ್ಟೇ ನಾವು ಪಾಕದಲ್ಲಿ ಇಡಬೇಕು. ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ತೆಗೆದುಬಿಡೋಣ. ಕಾಕಿನಾಡ ಕಾಜಾ ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. Thank you.